ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆ ಶಿವರಾತ್ರಿ ಹಬ್ಬ ಆಗಿದ್ದ ಮಾರನೇ ದಿನಕ್ಕೆ ಮತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಪಾತ್ರೆ ಎಲ್ಲ ಬೆಳ್ಕೊಂಡು ಬಂದೆ. ಮನೆ ಮುಂದೆ ನೀರು ಹಾಕಿ, ಕಸ ಹೊಡೆದು ನೀರು ಹಾಕಿ ಮತ್ತು ಪಾತ್ರೆ ಎಲ್ಲ ಬೆಳಗಿ ಬರೋಷ್ಟರೊಳಗಡೆ ಸ್ವಲ್ಪ ಥಂಡಿ, ಊರ ಕಡೆ ಸ್ವಲ್ಪ ಸಿಕ್ಕಾಪಟ್ಟೆ ಥಂಡಿ ಇರುತ್ತಲ್ವ ತೀರಾ ಮಾರ್ನಿಂಗ್ ಟೈಮಲ್ಲಿ. ಇವಾಗ ಎಲ್ಲ ಬಿಡಿ, ಇವಾಗ ಸೆಕೆ, ಬೆಳಗ್ಗಿನ ಜಾವನೂ ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಆವಾಗ ಒಂದು ಟೈಮಲ್ಲಿ ಹಂಗಿತ್ತು, ಸಿಕ್ಕಾಪಟ್ಟೆ ಬೆಳಗ್ಗೆನೂ ಕೂಡ ಚಳಿ ಅಷ್ಟು ಇರೋದು. ಹಂಗಾಗಿ ನನಗೆ ಹಲ್ಲು ನೋವು ಬೇರೆ ಜಾಸ್ತಿ, ಹಲ್ಲು ನೋವು. ಅದಕ್ಕೆ ನಾನು ಸ್ವಲ್ಪ ಏನು ಕಿವಿ ಒಳಗಡೆ ಎಲ್ಲ ಗಾಳಿ ಹೋದರೆ ಹಲ್ಲು ನೋವು ಇನ್ನೂ ಜ ದವಡೆಯಲ್ಲಿ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಬಟ್ಟೆ ಕಟ್ಕೊತಾ ಇದ್ದೆ. ಇವಾಗೇನು ಕಟ್ಕೊತಾ ಇಲ್ಲ, ಮುಂಚೆ ಚಳಿ ಇತ್ತಲ್ಲ ಆವಾಗ ಕಟ್ಕೊತಾ ಇದ್ದೆ. ಹಾಗಾಗಿ ಈ ರೀತಿ ಎಲ್ಲರೂ ಮಾರ್ನಿಂಗ್ ಟೈಮಲ್ಲಿ ಹಳ್ಳಿ ಸೈಡ್ ಎಲ್ಲರೂ ಥರ ಟವಲ್ಲೋ ಅಥವಾ ವೇಲೋ ಏನೇನೋ ಒಟ್ಟಿನಲ್ಲಿ ತಲೆ ಕಟ್ಕೊಂಡಿರ್ತಾರೆ. ಚಳಿ ತಡ್ಕೊಳಕ್ಕಾಗಲ್ವಲ್ಲ, ಆವಾಗ ಹೊರಗಡೆ ಕೆಲಸ ಮಾಡಬೇಕಲ್ವ, ಆಚೆಗಡೆ ಅಂದರೆ ಇವಾಗ ಸುತ್ತಮುತ್ತಲ ಮರ ಗಿಡಗಳು ಹೊಲ್ಗಳು ಎಲ್ಲ ಜಾಸ್ತಿ ಇದ್ದಾವೆ, ಗಾಳಿ ಥಂಡಿ ಗಾಳಿ ಚೆನ್ನಾಗಿ ಬೀಸುತ್ತೆ. ಅದಕ್ಕೆ ಈ ರೀತಿ ಬಟ್ಟೆ ಕಟ್ಕೊಂಡು ಕೆಲಸಗಳನ್ನ ಮಾಡ್ಕೊತಾರೆ. ಇನ್ನು ನಮ್ಮ ಮನೆಯವರು ನೈಟ್ ಬಂದಿದ್ರಲ್ವ, ಇನ್ನು ಡ್ಯೂಟಿಗೆ ಹೋಗ್ತಾರೆ. ಒಂಬತ್ತು ಗಂಟೆ ಟ್ರೈನ್ ಇದೆ, ಹಂಗಾಗಿ ನಮ್ಮ ಭಾವ ಮತ್ತೆ ಅಂಗಡಿಗೆ ಹೋಗ್ತಾರಲ್ಲ, ನಮ್ಮ ಭಾವನ ಜೊತೆ ಎಂಟೂವರೆಗೆ ಹೊರಟ್ಬಿಡ್ತಾರೆ. ಅಷ್ಟರೊಳಗಡೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿನ್ನೆನೇ ದೋಸೆಗೆ ರುಬ್ಬಿಟ್ಟಿದ್ನಲ್ವ, ಸರಿ ಆಯಿತು ಅಂತ ಅಂದ್ಬಿಟ್ಟು ಸ್ವಲ್ಪ ಚಟ್ನಿನ ರುಬ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಬೆಳಗ್ಗೆದು ಒಂಚೂರು ಸಾಂಬಾರು ಇತ್ತು, ಆ ಸಾಂಬಾರು ಚಟ್ನಿ ಬೆಳಗ್ಗೆ ದೋಸೆಗೆ ಆದರೆ ಇನ್ನು ಮಧ್ಯಾಹ್ನ ನೈಟ್ಗೆ ನಮಗೂ ಸಾಂಬಾರು ಬೇಕು ಅಂತ ಅಂದ್ಬಿಟ್ಟು ಸಾಂಬಾರು ಜೊತೆಗೆ ಮಾಡೋಣ. ಫಸ್ಟು ನಮ್ಮ ಮನೆಯವ್ರು ಹೋಗ್ತಿದ್ರಲ್ಲ, ಫಸ್ಟ್ ಅವ್ರಿಗೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಗಿರೆಂಟು ಓದ್ಬಿಟ್ಟದ್ದು ಅಂತ ಅಂದ್ಬಿಟ್ಟು ಫಸ್ಟು ಚಟ್ನಿನ ರುಬ್ಕೊತೀನಿ. ರುಬ್ಕೊಂಡ ನಂತರ ನಾನಿಲ್ಲಿ ಕಾಫಿಗೂ ಕೂಡ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಕಾಯೆಲ್ಲ ತುರಿದಿಕ್ಕಿದ್ದೀನಿ ಚಟ್ನಿಗೆ. ಫಸ್ಟು ಕಾಫಿ ಮಾಡಿ ಎಲ್ಲರಿಗೂ ಕೊಟ್ಟು, ಅಂದರೆ ಇವತ್ತು ಬಂದು ಬೆಲ್ಲನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ದಿವಸ ಬೆಲ್ಲನೇ ಇರಲಿ ಅಂತ ಅಂದ್ಬಿಟ್ಟು ಜಾಗ್ರಿ ಪೌಡ್ರು ಅರಸೀಕೆರೆಗೆ ಸಿಸ್ಟಮ್ ಕ್ಲಾಸಿಗೆ ಅಂತ ಹೋದಾಗ ನಾನು ತೊಗೊಂಡು ಬಂದಿದ್ದೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಅಲ್ಲಿ ನಮ್ಮ ಅತ್ತೆಗೂ ಮತ್ತು ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಬಂದು ಕಾಫಿನ ಕುಡಿತಾಯಿದ್ದೆ. ಇನ್ನು ಇವಾಗ ಚಟ್ನಿ ರುಬ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬೆಳಗಿನ ಜಾವ ಸ್ವಲ್ಪ ಬಿಸಿಲು ಚೆನ್ನಾಗಿ ಹೊಡೆಯುತ್ತಲ್ಲ, ಆವಾಗ ಅಂದರೆ ಸೂರ್ಯನ ಕಿರಣ ಎಲ್ಲನೂ ಒಳಗಡೆ ಬೀಳುತ್ತೆ ನೋಡಿ, ಕಿಟಕಿಯಿಂದ ಬೀಳುತ್ತೆ, ಅಡುಗೆ ಮನೆ ಕಿಟಕಿಯಲ್ಲಿ. ರೂ ಹಾಲಿನ ತೆಗೆದ್ರೂ ಬೀಳುತ್ತೆ. ಇನ್ನೂ ಮಕ್ಕಳು ಮಲ್ಕೊಂಡಿದ್ರಲ್ಲ ಅಂತ ಅಂದ್ಬಿಟ್ಟು ಹಾಲಲ್ಲಿ ಕಿಟಕಿ ತೆಗ್ ತೆಗಿಯೋಕ್ಕೆ ಹೋಗಿಲ್ಲ. ಸದ್ಯಕ್ಕೆ ನಾನು ಮೆಸ್ಸೆಲ್ಲ ಹೊಡೆದಿದ್ದೀನಲ್ವ, ಒಳಗಡೆ ಏನೂ ಬರೋದಕ್ಕಾಗಲ್ಲ. ನೀಟಾಗಿ ಮೆಸ್ ಹೊಡೆದಿದ್ದೀನಿ ಕಿಟಕಿಗೆ. ಆದರೂ ಮಣ್ಣಿನ ಗೋಡೆ ಎಲ್ಲ ಫ್ರೆಂಡ್ಸ್, ಸ್ವಲ್ಪ ಏನಾದರೂ ಹುಳ ಹಪ್ಪಟೆ ಬಂದೇ ಬರ್ತವೆ. ಸದ್ಯಕ್ಕಿರೋ ಅಷ್ಟು ದಿನ ಎಲ್ಲನೂ ಒಂದೇ ಸಲ ಆಗಿಬಿಡಲ್ಲ ಅಲ್ವಾ, ಏನು ಹುಟ್ಟಿದ ತಕ್ಷಣವೇ ಮಕ್ಕಳು ನಡೆಯೋದಿಲ್ಲ. ಅದೇ ರೀತಿ ಒಂದೊಂದು ಹಂತವಾಗಿ ಹಂತವಾಗಿ ಮಾಡ್ಕೊಂಡು ಹೋಗಬೇಕು. ಎಲ್ಲರೂ ಕೇಳ್ತಿರ್ತೀರ ಜಾಸ್ತಿ ಏನು ವೀಡಿಯೋಸ್ ಹಾಕಿ ಹಾಕಿ ಅಂತ. ಎಲ್ಲರೂ ನೀವು ಹೇಳೋದು ಒಳ್ಳೇದೇ, ಅಂದರೆ ನನ್ನ ಒಳ್ಳೇದಕ್ಕೆ ತಾನೇ ಹೇಳೋದು. ವೀಡಿಯೋಸು ಕೆಲ್ಸಕ್ಕೆ ಹೋಗಿ ದುಡಿಮೆ ಮಾಡೋದಕ್ಕಿಂತ ನಾವು ಇದನ್ನೇ ಒಂದು ಕೆಲಸ ಇದು ಮಾಡಿಕೊಂಡು ಪ್ರತಿನಿತ್ಯನೂ ನಾವು ಮಾಡುವಂತಹ ರೊಟೀನು, ಅಂದರೆ ಕೆಲಸಗಳು ಕಾರ್ಯಗಳು, ಅದನ್ನೇ ವೀಡಿಯೋಸ್ ಶೂಟ್ ಮಾಡಿಕೊಂಡು ಪ್ರತಿನಿತ್ಯನೂ ವೀಡಿಯೋಸು ನಾವು ನಿಮಗೆ, ಅಂದರೆ ನಮ್ಮನ್ನು ಯಾರು ಇಷ್ಟಪಡ್ತಾರೆ, ಡೈಲಿ ವ್ಲಾಗ್ ಯಾರು ಇಷ್ಟಪಡ್ತಾರೆ, ನಮ್ಮ ಲೈಫನ್ನು ಅವರು ಕೂಡ ಅವ್ರ ಲೈಫಿಗೆ ಅಳವಡಿಸ್ಕೊಂಡು ಚಾಲೆಂಜಿಂಗಾಗಿ ತಗೊಂಡು ಲೈಫ್ನ ಲೀಡ್ ಮಾಡ್ತಾರೆ ಅಂಥವ್ರಿಗೆ ಬ್ಲಾ ವ್ಲಾಗನ್ನು ಅಪ್ಲೋಡ್ ಮಾಡಬೇಕು ಅನ್ನೋದು ನನಗೂ ಇದೆ. ನೀವು ಕೂಡ ನಂಗೆ ಜಾಸ್ತಿ ಮೋಟಿವೇಟ್ ಮಾಡ್ತಾ ಇರ್ತೀರ, ಅದೇ ತಕ್ಕನಾಗಿ ನನ್ನ ವೀಡಿಯೋಸು ನಿಮ್ಮ ಕೆಲವರಿಗೆ ಮೋಟಿವೇಟ್ ಆಗುತ್ತೆ ಅನ್ನೋದನ್ನು ನನಗೆ ಗೊತ್ತಿದೆ. ಬಟ್ ಕಾರಣ ಹೇಳ್ತಾ ಕೂತ್ಕೊಂಡ್ರೆ ಆಗಲ್ಲ, ಪ್ರತಿ ಸಲನೂ ಇದನ್ನೇ ಹೇಳ್ತೀರಾ ಪೂಜಾ ನೀವು ಅಂತ ಹೇಳ್ತೀರ. ಬಟ್ ಏನು ಮಾಡೋಕ್ಕಾಗುತ್ತೆ, ಒಂದೊಂದು ಸಲ ಟೈಮ್ ಇರುತ್ತೆ, ಒಂದೊಂದು ಸಲ ಟೈಮ್ ಇರಲ್ಲ. ಕೆಲವೊಂದು ಸಲ ಎಲ್ಲ ದಿನವೂ ಒಂದೇ ಥರ ಇರಲ್ಲ, ಒಂದೊಂದು ಸಲ ಬೇಜಾರು, ಸಂತೋಷ, ಆಮೇಲೆ ತಲೆಗೆ ಒಂದಷ್ಟು ಯೋಚನೆಗಳು, ಈ ಥರ ಎಲ್ಲನೂ ಇರುತ್ತೆ. ಆ ಇದರಲ್ಲಿ ವೀಡಿಯೋಸು ಇದ್ರೂ ಕೂಡ ಅಪ್ಲೋಡ್ ಮಾಡೋದಕ್ಕೆ ಮನ್ಸು ಬರಲ್ಲ, ಈ ಥರ ಆಗಿಬಿಡುತ್ತೆ. ಅವೆಲ್ಲ ಬಿಡುವು ಮಾಡಿಕೊಂಡು ನಮ್ಮ ಕರ್ತವ್ಯ ಇದು ಮಾಡಲೇಬೇಕು ಅನ್ನೋ ಹಠ ಛಲ ಎಲ್ಲ ಹುಟ್ಟು ಹುಟ್ಟಿದ್ರೆ ಮಾಡ್ತೀನಿ, ಮಾಡಲೇಬೇಕು, ಹಠ ಛಲ ಇದೆ. ಬಟ್ ನೋಡೋಣ ಇನ್ನು ಮುಂದಕ್ಕೆ. ಸದ್ಯಕ್ಕಂತೂ ಮಾಡ್ತಾಯಿದ್ದೀನಿ, ಹಠ ಛಲ ಇವಾಗ ಹುಟ್ಟಿದೆ, ನೋಡೋಣ. ಹಿಂಗೆ ಹಾಕೇ ಹಾಕ್ತೀನಿ, ಹಾಕೋದೇ ಇಲ್ಲ ಅಂತಲೂ ಎರಡರಲ್ಲೂ ಒಂದೂ ಅಂತಲೂ ನಾನು ಹೇಳೋದಿಲ್ಲ. ಇನ್ನು ಮುಂದಕ್ಕೆ ನೋಡಬೇಕು ಹೆಂಗೆ ಹೆಂಗಿರುತ್ತೆ ಟೈಮ್ಗಳು, ದಿನಗಳು ಹೆಂಗಿರುತ್ತೆ ನೋಡಬೇಕು. ಹಾಗೆಯೇ ದೋಸೆ ಎಲ್ಲ ಹಾಕ್ಕೊಟ್ಟೆ, ಚಟ್ನಿ ಸಾಂಬಾರು ಎಲ್ಲನೂ ಕೂಡ ತಿಂದರು, ಅವರು ಹೊರಟರು. ಹೊರಟಾದಮೇಲೆ ಇನ್ನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮಸಾಲೆ ಎಲ್ಲನೂ ಕೂಡ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಮಸಾಲೆ ಎಲ್ಲ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ವೀಡಿಯೋ ಕ್ಲಾರಿಟಿ ಸ್ವಲ್ಪ ಚೆನ್ನಾಗಿಲ್ಲ, ಹೊರಗಡೆ ಹೋದರೆ ಚೆನ್ನಾಗಿ ಬರುತ್ತೆ ಬೆಳಕಿರೋ ಟೈಮಲ್ಲಿ. ಮಾಮೂಲಿ ಹಂಗೆ ಹಿಂಗೇನೆ. ಸಾಂಬಾರು ಇದ್ದರೂ ಕೂಡ ಮಾಡ್ತಾಯಿದ್ದೀರಾ ಅಂತ ಕೆಲವರು ಹೇಳ್ಬೋದು. ಇಲ್ಲ, ಸಾಂಬಾರು ಬೆಳಗ್ಗೆ ದೋಸೆಗೆಲ್ಲನೂ ಕೂಡ ಸೆಟ್ ಆಗಿಬಿಡುತ್ತಲ್ವ. ಇನ್ನು ಮಧ್ಯಾಹ್ನಕ್ಕೆ ಟೈಮ್ ಇರಲ್ಲ, ನಾನು ಹೋಗೋ ಅಷ್ಟರಲ್ಲಿ ಎಲ್ಲನೂ ಮಾಡಿಬಿಟ್ಟೆ ಹೋಗಬೇಕು. ನಾನು ಸಿಸ್ಟಮ್ ಕ್ಲಾಸ್ಗೆ ಹೋಗ್ತೀನಿ ಅಂದರೆ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋಗಬೇಕು. ನಮ್ಮ ಚಿಕ್ಕವನ್ನ ನಮ್ಮ ಅತ್ತೆ ಹತ್ರನೇ ಬಿಟ್ಟು ಹೋಗ್ತೀನಾ, ನಮ್ಮ ದೊಡ್ಡವನು ಅಂಗನವಾಡಿಗೆ ಹೋಗ್ತಾನ, ಏನೋ ಒಂದು ಮಾಡ್ಬೋದು. ಅಂದರೆ ಸಿಸ್ಟಮ್ ಕ್ಲಾಸು ಸಂಜೆ ಎಂಟು ಗಂಟೆವರೆಗೂ ಇರುತ್ತೆ, ಇಲ್ಲ ಆರು ಗಂಟೆ ಅಲ್ಲಿವರೆಗೂ ಇರುತ್ತೆ. ಬೆಳಗ್ಗೆ ಎಂಟೂವರೆಗೆ ಸ್ಟಾರ್ಟ್ ಆದರೆ ಏಳುವರೆ ಅಂತಾರೆ, ಬಟ್ ಅದು ಸ್ಟಾರ್ಟ್ ಆಗೋದು ಎಂಟೂವರೆ. ನಾನು ಹೋಗೋಷ್ಟ್ರೊಳಗಡೆ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಅವ್ನ ಅಂಗನವಾಡಿಗೆ ಬಿಟ್ಟು ಇವ್ನಿಗೆ ತಿನ್ನಿಸಿ ಚಿಕ್ಕವನಿಗೆ, ನಾನು ತಿಂದು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಆಟೋ ಹಿಡ್ದು ಅಲ್ಲಿಗೆ ಹೋಗೋ ಅಷ್ಟರೊಳಗಡೆ ಏನಿಲ್ಲ ಅಂದರೂ ಒಂದು ಹನ್ನೊಂದುವರೆ ಅಂತೂ ಆಗೇ ಆಗುತ್ತೆ. ಒಂದು ಮೂರು ಅವರ್ ಆದರೂ ಮಾಡ್ತೀನಿ, ಮೂರು ಅವರ್ ಟ್ರೈನಿಂಗ್ನ ಮಾಡ್ಕೊಳ್ತೀನಿ. ಏನು ಕಲಿತ್ರೆ ಏನು ವೇಸ್ಟ್ ಆಗಲ್ಲ ಫ್ರೆಂಡ್ಸ್. ಸಿಸ್ಟಮ್ಮು ನಾಲೆಡ್ಜು ತುಂಬಾ ಇಂಪಾರ್ಟೆಂಟು. ಎಷ್ಟು ನಮ್ಮ ಜೀವನಕ್ಕೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯನೋ ಅದೇ ರೀತಿ ಈ ಕಂಪ್ಯೂಟರ್ ನಾಲೆಡ್ಜು ಕೂಡ ತುಂಬಾ ಇಂಪಾರ್ಟೆಂಟು. ನಮ್ಮ ಕೈಯಲ್ಲಿ ಬಾಡಿಗೆ ಬಾಡಿಯಲ್ಲಿ ಅಂದರೆ ಬಾಡಿ ಕೆಲಸ ಏನೂ ಆಗಿಲ್ಲ ಅಂದರೆ ಮೈಂಡಿಗೆ ಕೊಟ್ಟು ಕೆಲಸನ ಮಾಡೋದಾದರೆ ಸಿಸ್ಟಮ್ ಒಂದು ಬೆಸ್ಟ್ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲ ಇವಾಗ ಕೇಳೋದೇ ಒಂದು ಒಂದು ರೈಟಿಂಗ್ಸ್ ಕೆಲಸನೂ ಕೂಡ ಇವಾಗ ಇಲ್ಲ ಅನಿಸುತ್ತೆ. ಎಲ್ಲನೂ ಕೂಡ ಕಂಪ್ಯೂಟರಲ್ಲೇ ಅಪ್ ಅಪ್ಡೇಟ್ ಮಾಡಬೇಕು, ಮೇಲ್ ಮಾಡಬೇಕು, ಅದೆಲ್ಲನೂ ಇರುತ್ತೆ. ಹಾಗಾಗಿ ಇವಾಗ ಏನೇ ಎಷ್ಟೇ ಓದಿದ್ರೂ ಕೂಡ ಸಿಸ್ಟಮ್ ಬರುತ್ತಾ ಅಂತಲೇ ಕೇಳ್ತಾರೆ ಪ್ರತಿಯೊಬ್ಬರು. ಗೊತ್ತಿರುತ್ತೆ, ಕೆಲವರೆಲ್ಲ ಜಾಬ್ ಹುಡ್ಕೊಂಡು ಸರ್ಚ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಗೊತ್ತಿರುತ್ತೆ ಸಿಸ್ಟಮ್ ನಾಲೆಡ್ಜೇ ಬೆಸ್ಟ್ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ. ಒಂದು ಮೂರು ಅವರ್ ಪ್ರಾಕ್ಟೀಸ್ ಮಾಡಿ ಬರ್ತೀನಿ. ಅದಕ್ಕೆ ಎಲ್ಲ ಸಾಂಬಾರು ಕೂಡ ಮಧ್ಯಾಹ್ನ ಯಾರಿಗೂ ಈಗ ಮಧ್ಯಾಹ್ನ ಅವರು ನಮ್ಮ ನನ್ನ ಮಗ ಬರ್ತಾನೆ, ಇವ್ರು ನಮ್ಮ ಅತ್ತೆ ಊಟ ಮಾಡೋದಕ್ಕೆಲ್ಲನೂ, ಅದಕ್ಕೋಸ್ಕರನೇ ಮನೇಲೆಲ್ಲ ಕೆಲಸ ಮುಗಿಸೇ ನಾನು ಹೋಗ್ತೀನಿ ಪ್ರಾಕ್ಟೀಸಿಗೆ. ಅದಕ್ಕೆ ಸಾಂಬಾರು ಎಲ್ಲ ರೆಡಿ ಮಾಡಿಬಿಟ್ರೆ ರೈಸ್ ಒಂದು ಮಾಡಿರ್ತೀನಿ. ಏನಾದ್ರು ಮುದ್ದೆ ಗಿದ್ದೆ ಬೇಕು ಅಂತಂದರೆ ತಿರುಗ್ಕೊಳ್ತಾರೆ, ಇಲ್ಲಾಂದರೆ ನೈಟ್ ಬಂದು ತಿರುಗ್ಕೊಳ್ತೀನಿ. ಇಲ್ಲಾಂದರೆ ಬೆಳಗ್ಗೆನೇ ಮುದ್ದೆ ಬೇಕು ಅಂದರೆ ಬೆಳಗ್ಗೆನೇ ಮುದ್ದೆ ಕಟ್ಬಿಟ್ಟು ಹೋಗ್ತೀನಿ, ಅವ್ರು ಊಟ ಮಾಡ್ಕೊಳ್ತಾರೆ. ನನ್ನ ಮಗ ನೋಡಿ, ಅವನು ಎದ್ದಿದ್ದ ಚಿಕ್ಕೋನು, ಹಂಗಾಗಿ ಅವನ್ನ ತೂಗ್ತಾ ಇದ್ದಾನೆ ಜೋಲಿಲಿ. ಈ ಥರ ಎಲ್ಲ ಕೆಲಸ ಮಾಡ್ತಾ ಇರ್ತಾನೆ ಅವಾಗವಾಗ ಒಂದೊಂದು ನಮ್ಮ ಅಮ್ಮಂಗೆ ಎಲ್ಪ್ ಆಗಲಿ ಅಂತ ಮಾಡ್ತಾ ಇರ್ತಾನೆ. ಹಂಗೇನಿಲ್ಲ, ಮಲಗಿದ್ದವನ್ನ ಎಬ್ರಿಸ್ತಾನೆ, ಇನ್ನೂ ಎಕ್ಸ್ಟ್ರಾನೂ ಕೆಲಸ ಕೊಡ್ತಾನೆ, ಈ ರೀತಿ ಎಲ್ಲ ಮಾಡ್ತಾನೆ. ಅದರಲ್ಲೇನು ತೊಂದರೆ ಏನಿಲ್ಲ. ಹಾಗೆಯೇ ಕುಕ್ಕರ್ಗೆ ರೈಸ್ ಅಂದರೆ ಸಾಂಬಾರನ್ನ ಕೂಗ್ಸೋದಕ್ಕೆ ಇಕ್ಕಿದ್ನಲ್ಲ, ಇಕ್ತಾಯಿದ್ದೀನಿ. ಹಂಗಾಗಿ ಸದ್ಯಕ್ಕೆ ಇವಾಗ ಪಾತ್ರೆಯಲ್ಲೇ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ ರೈಸ್ನ. ಸ್ವಲ್ಪ ಬೇ ಸಾಂಬಾರು ನನಗೆ ಮಾಮೂಲಿ ಪಾತ್ರೆಯಲ್ಲಿ ಮಾಡೋಕ್ಕೋದ್ರೆ ಬೇಗ ಬೇಗ ಬೇಯಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಕುಕ್ಕರ್ಗೆ ಹಾಕ್ಬಿಟ್ಟು ಈ ಕಡೆ ನಾನು ರೈಸಿಗೆ ಪಾತ್ರೆಯಲ್ಲಿ ಅಂದರೆ ನೀರನ್ನು ಚೆನ್ನಾಗಿ ಮಳ್ಳೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಅಕ್ಕಿನ ತೊಳೆದಾಕಿ ಅನ್ನ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಸ್ಟೀಲ್ ಪಾತ್ರೆ ಅವೆಲ್ಲನೂ ಒಂಥರ ನೋಡೋಕ್ಕಾಗಲ್ಲ, ಅಂದರೆ ಸ್ಟೀಲ್ ಡಬ್ಬಗಳೆಲ್ಲ ಇದೆಯಲ್ಲ ಅದೆಲ್ಲ ನೋಡೋಕ್ಕಾಗಲ್ಲ, ಜಿಡ್ ಜಿಡ್ ಥರ ಕೈ ಮಾರ್ಕೆಲ್ಲ ಬಂದಿರುತ್ತೆ. ಹಂಗಾಗಿ ಅದೆಲ್ಲನೂ ಕೂಡ ಒಂದು ದಿವಸ ಫ್ರೀ ಮಾಡ್ಕೊಂಡು ಎಲ್ಲ ಬೆಳಗಿ ಎತ್ತಿಡಬೇಕು.
ಒಂದೆರಡು ಮೂರು ಸತಿ ಅಕ್ಕಿನ ತೊಳ್ಕೊತೀನಿ. ತೊಳ್ಕೊಂಬಿಟ್ಟು ಆಮೇಲೆ ಬೇಯೋದಕ್ಕೆ ಹಾಕ್ತೀನಿ. ಹೆಂಗಿದ್ರು ಬಸಿತೀನಲ್ವಾ, ಹಂಗಾಗಿ ಬಸ್ತು ಮಾಡಿ ಅನ್ನ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಕುಕ್ಕರಲ್ಲಿ ಬೇಗ ಆಗುತ್ತೆ, ಟೈಮ್ ಮಿಕ್ಕುತ್ತೆ ಅನ್ನೋದನ್ನು ಅಂದ್ಕೊಂಡು ನಾವು ಕುಕ್ಕರ್ಗೆ ಹಾಕ್ಬಿಡ್ತೀವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಎಲ್ಲರೂ ಬಸ್ಕೊಂಡು ಕುತ್ಕೊಳಲ್ಲ ರೈಸ್ನ. ನನಗೂ ಕೂಡ ಕುಕ್ಕರಲ್ಲೇ ಆದಷ್ಟು ಮಾಡೋದಕ್ಕೆ ಇಷ್ಟ ಆಗೋದು, ಬೇಗ ಟೈಮ್ ಉಳಿಯುತ್ತಲ್ಲ. ಮಕ್ಕಳಿರೋ ಮನೇಲಿ ಎಲ್ಲನೂ ಬೇಗ ಆಗೋ ಥರ ಕೆಲಸಗಳನ್ನ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಾವು ಈ ಥರ ಮಾಡ್ಕೊತೀವಿ, ಆ ಥರ ಮಾಡ್ಕೊತೀವಿ ಅಂದರೆ ಮಕ್ಕಳನ್ನೆಲ್ಲ ಸುಧಾರ್ಸೋಕ್ಕಾಗಲ್ಲ, ಕೆಲಸಗಳು ಬೇಗ ಸಾಗಲ್ಲ ಅಲ್ವಾ. ಹಾಗಾಗಿ ಈ ಕಡೆ ಕುಕ್ಕರಲ್ಲಿ ಸಾಂಬಾರು ವಿಷಲ್ ಬರ್ತಾಯಿದೆ, ಈ ಕಡೆ ಸಾಂಬಾರು ಕೂಡ ರೆಡಿ, ಅಂದರೆ ರೈಸ್ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಇನ್ನು ತಂಬಿಟ್ಟೈತೆ, ಅದಾದಮೇಲೆ ರವೆ ಉಂಡೆ ಐತೆ. ಏನೋ ಒಂದೊಂದು ಒಂದೊಂದು ಬೇಜಾರಾದಾಗ ತಿನ್ಕೊಳ್ಳೋದು ಅಷ್ಟೇ. ಎಲ್ಲ ಒಂದೇ ಸಲ ತಿನ್ನೋಕ್ಕಾಗಲ್ಲ. ಸ್ವೀಟು ಹಬ್ಬದ ದಿನಗಳಲ್ಲಿ ನಾವು ಮಾಡಿದ ಅವತ್ತಿಂದು ಅಡುಗೆ ಅವತ್ತು ತಿನ್ನೋಕ್ಕಾಗಲ್ಲ. ಅದ್ರ ಮಾರನೇ ದಿವಸನೋ ಅದು ಕಳೆದು ಆಚೆ ನಾಡಿದ್ದು ಈ ರೀತಿ ತಿನ್ಬೋದು, ಒಂದೇ ದಿನ ತಿನ್ನೋಕ್ಕಾಗಲ್ಲ. ಏನೇ ಆಗಲಿ, ಏನೋ ಚಿಕನ್ ಮಟನ್ ಹಬ್ಬದ ದಿವಸನೂ ಮಾಡಿರ್ತೀವಿ ಅಂದರೆ ಅವತ್ತಿನ ದಿನ ತಿನ್ನೋಕ್ಕೆ ಆಗಲ್ಲ. ಮಾಡಿ ಮಾಡಿ ಆ ವಾಸನೆ ಕುಡ್ದೇ ಹೊಟ್ಟೆ ತುಂಬಿರುತ್ತೆ, ಇಲ್ಲ ನೀರು ಕುಡ್ದು ಹೊಟ್ಟೆ ತುಂಬಿರುತ್ತೆ. ಅದ್ರ ಮಾರನೇ ದಿವ್ಸಕ್ಕೆ ಬೇಕಾದರೆ ತಿನ್ಬೋದು ಆ ಥರ. ನಮ್ಮ ಚಿಕ್ಕೋನು ಎದ್ದಿದ್ನಲ್ವಾ, ಹಂಗಾಗಿ ಹಾಲು ಕಾಯಿಸಿ ತಣ್ಣಗೆ ಮಾಡ್ತಾಯಿದ್ದೀನಿ. ಅವನು ಸ್ವಲ್ಪ ಕುಡ್ಸೋಣ ಅಂತ ಅಂದ್ಬಿಟ್ಟು. ಅವನು ಹಾಲು ಕುಡ್ದಾದ್ಮೇಲೆ ಸ್ವಲ್ಪ ಸ್ಟ್ರೆಂತಾಗಿ ಆ್ಯಕ್ಟಿವ್ ಆಗಿ ಆಟ ಆಡೋದು, ಇಲ್ಲ ಅಂತಂದರೆ ಆಟ ಮಾಡ್ತಾ ಇರ್ತಾನೆ. ಅವನು ಹಾಲು ಕುಡ್ದಾದ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅಳ್ತಾ ಇರ್ತಾನೆ. ಹಾಲು ಕುಡ್ದಾದ್ಮೇಲೆ ಆ್ಯಕ್ಟಿವ್ ಆಗಿ ಆಟ ಆಡ್ಕೊಳ್ತಾನೆ. ಇವಾಗೇನಿಲ್ಲ, ರೋಡಲ್ಲೆಲ್ಲ ಓಡಾಡ್ತಾನೆ. ಅದ್ರಲ್ಲಿ ಬೇರೆ ಒಂದು ನಾಲ್ಕು ಮುಳ್ಳು ಚುಚ್ಚಿತ್ತಾ, ಆ ಮುಳ್ಳೆಲ್ಲ ತೆಗಿತಾನೆ. ಅಂದರೆ ಏನಾರ ಒಂದು ತಿರ್ಗಾಡ್ತಾ ಇರ್ತಾನೆ, ಸಣ್ಣ ಮುಳ್ಳಲ್ವಾ, ಇನ್ನೂ ಎಳೆ ಪಾದಗಳು ಚುಚ್ಕೊಂಡ್ಬಿಡ್ತವೆ. ಯಾವಾಗಲೂ ಶೂ ಹಾಕಿ ನಡಿ ನಡಿಸಲ್ವಾ ಅಲ್ಲ ನಡ್ಸಲ್ವಲ್ಲ, ಹಂಗಾಗಿ ಮಾಮೂಲಿ ಮನೆ ಹತ್ರ ಆಟ ಆಡ್ತಾ ಇರ್ತಾನೆ, ಹಂಗೆ ಆಚೆ ಎಲ್ಲ ಹೋಗ್ತಾ ಇರ್ತಾನೆ, ರೋಡಲ್ಲೆಲ್ಲ ಸುತ್ತುತ್ತಾ ಇರ್ತಾನೆ. ಮನೆ ಮುಂದೆ ರೋಡ್ ಇದೆಯಲ್ಲ, ಸಿಮೆಂಟ್ ರೋಡು, ನಮ್ಮ ಮನೆ ಮುಂದೆ ಯಾವ ಥರ ಇದೆ ಅಂತ ತೋರಿಸಿರ್ತೀನಲ್ವ, ಅಲ್ಲೇ ಎಲ್ಲ ತಿರ್ಗಾಡ್ತಾನೆ. ಒಂದು ಮನೆ ಮುಂದೆ ಏನಿದೆ ಸಿಮೆಂಟ್ ಆಗಿಲ್ಲ ಮಾಡಿದ್ದೀವಲ್ಲ, ಅದು ಬಿಟ್ಟು ಆಚೆ ಹೋಗ್ತಾ ಇರಲಿಲ್ಲ ಫ್ರೆಂಡ್ಸ್. ಇವಾಗ ಮೇಲ್ಗಡೆ ಮನೆಯಿಂದ ಕೆಳಗಡೆ ಮನೆವರೆಗೂ ಹೋಗ್ತಾನೆ ಓಡಾಡ್ಕೊಂಡು, ಆ ಗೊಚ್ಚೆಲೇ ಹೋಗ್ತಾನೆ. ನಮ್ಮ ಚಿಕ್ಕೋನು ಅಷ್ಟೇ, ನಮ್ಮ ದೊಡ್ಡವನಿಗಿಂತ ನಮ್ಮ ಚಿಕ್ಕೋನು ಇನ್ನೂ ಒಡ್ಡ ಥರ ಆಗೋಗ್ತಾನೆ. ಆ ಥರ ನೋಡ್ಬೇಕು. ಗಂಡು ಮಕ್ಳೇ ಹೆಂಗೋ ಏನೋ ಗೊತ್ತಿಲ್ಲ, ಗಂಡು ಮಕ್ಳೇ ಹೆಂಗೋ ಇಲ್ಲ ನನ್ನ ಮಕ್ಳೇ ಹೆಂಗೋ ಗೊತ್ತಿಲ್ಲ. ನಾನು ನೋಡಿರೋ ಮಟ್ಟಿಗೆ ಗಂಡು ಮಕ್ಕಳೆಲ್ಲ ಒಂಥರ ತುಂಬ ಆಲ್ಮೋಸ್ಟು ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲವೂ ಸ್ವಲ್ಪ ರಫ್ ಥರ, ರಫ್ ಆ್ಯಂಡ್ ಟಫ್ ಥರ. ಇನ್ನೊಂದು ಹತ್ತು ಪರ್ಸೆಂಟು ಸ್ಮೂತ್ ಇರ್ತವೆ. ನನ್ನ ಮಗ ಅಂತೂ ಇಬ್ಬರೂ ಅಷ್ಟೇ ಫುಲ್ಲು ಒಂಥರ ರಫು.
ಗೊಚ್ಚೆ ಎಲ್ಲಿ ನಾವು ಏನು ಮಾಡಬೇಡ ಅಂತೀವೋ ಅದನ್ನೇ ಮಾಡೋಕೆ ಹೋಗ್ತವೆ ಹಂಗೆ. ಹಾಗೆಯೇ ರೈಸ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಲೇಟ್ ಆಗುತ್ತಲ್ವ, ಹಾಗಾಗಿ ಬೇಗ ಬೇಗ ಏನೇ ಇನ್ನು ದೊಡ್ಡವನಿಗೆ ತಿನ್ನಿಸೋದು, ಚಿಕ್ಕವನಿಗೆ ತಿನ್ನಿಸೋದು, ಹಂಗಂಗೆ ಬೇಗ ಬೇಗ ಮಾಡ್ತಾ ಇರಬೇಕು. ಹೆಂಗಿದ್ರು ಚಿಕ್ಕವ್ನು ಹಾಲು ಕುಡ್ದವನಲ್ವ, ಇವತ್ತು ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಅವನಿಗೆ ತಿನ್ಸಕ್ಕೆ ಹೇಳ್ಬಿಟ್ಟು ನಾನು ಹೊರಡ್ತೀನಿ. ನಮ್ಮ ದೊಡ್ಡವನಿಗೆ ನಾನೇ ಹೋಗ್ಬೇಕು ಅಂಗನವಾಡಿಗೆ ಬಿಡೋಕ್ಕೆ, ನಮ್ಮ ಅತ್ತೆ ಹೋದರೆ ನಡೆಯಲ್ಲ. ನಮ್ಮ ಅತ್ತೆಗೆ ಎರಡು ಬಿಟ್ಬಿಟ್ಟು ಬರ್ತಾನೆ, ಹಂಗೆ ಅಂಥವನವನು. ಹಂಗಾಗಿ ಫಸ್ಟ್ ಅವನಿಗೆ ತಿನ್ನಿಸ್ಬಿಟ್ಟು ಅಂಗನವಾಡಿಗೆ ಬಿಟ್ಟು ರೆಡಿ ಮಾಡಿ ಕಳಿಸ್ಬಿಟ್ಟು ನಾನು ಆಮೇಲೆ ಹೋಗ್ಬೇಕು. ಅದಕ್ಕೆ ಫಸ್ಟು ನೀರಲ್ಲೇ ಉರಿ ಹಾಕ್ಬಿಡೋಣ. ಉರಿ ಹಾಕ್ಬಿಟ್ಟು ಅನ್ನ ಬೇಯೋಷ್ಟ್ರೊಳಗಡೆ ನಮ್ಮ ನೀರು ಕಾದರೆ ನಮ್ಮ ದೊಡ್ಡವನಿಗೆ ಮಾಡಿಸಿ ಆಮೇಲೆ ನಾನು ಮಾಡಿಕೊಂಡು ಹೋಗ್ಬೇಕು. ತಲೆಗೆ ಬೇರೆ ಎಣ್ಣೆ ಹಾಕಿದ್ದೀನಿ ಚೆನ್ನಾಗಿ. ನೋಡಿ ನಮ್ಮ ಚಿಕ್ಕೋನು ಹಿಂಗೇನೆ ಹಿಂದೆಲ್ಲ ತಿರ್ಗಾಡೋದು, ಮುಳ್ಳೆಲ್ಲ ಚುಚ್ಚಿಸ್ಕೊಂಡಿರ್ತಾನೆ. ಅದು ನಾನು ಈ ಥರ ಎಲ್ಲ ಆದಮೇಲೆ ಒಂದ್ಸಲಿ ಮುಳ್ಳು ಮುಳ್ಳು ಚುಚ್ಚಿಸ್ಕೊಂಡಿದ್ದ ಕಾಲಿಗೆ. ಒಂದು ಎರಡು ಮೂರು ದಿನ ಆದಮೇಲೆ ನೋಡ್ಕೊತಾ ಇದ್ದೀನಿ, ಹಿಂಗೆ ಕಾಲೆಲ್ಲ ತೊಳಿಬೇಕಾದ್ರೆ ಅವಾಗ ಗಂಟು ಗಂಟು ಥರ ಆಗ್ಬಿಟ್ಟಿತ್ತು, ಬ್ಲ್ಯಾಕ್ ಕಲರು. ಆವಾಗ ಪಿನ್ ತಗೊಂಡು ತೆಗೆದು ಅದರೊಳಗಡೆ ಕಿವ ತುಂಬ್ಕೊಂಬಿಟ್ಟಿತ್ತು. ಅದಾದಮೇಲೆ ಡೈಲಿ ರಾತ್ರಿ ಹೊತ್ತು ನೋಡ್ತೀನಿ ಫ್ರೆಂಡ್ಸ್, ಡೈಲಿ ರಾತ್ರಿ ಹೊತ್ತು ತಿರ್ಗಾಡಿರ್ತಾನೆ ಬೆಳಗ್ಗೆ ಎಲ್ಲನೂ, ಏನಾದರೂ ಮುಳ್ಳು ಚುಚ್ಚೈತಾ ಮುಳ್ಳು ಚುಚ್ಚೈತಾ ಅಂತ ನೋಡ್ತಾ ಇರ್ತೀನಿ. ಒಂದು ಮೂರು ನಾಲ್ಕು ಸತಿ ಮುಳ್ಳು ತೆಗ್ದಿದ್ದೀನಿ. ಎಳೆ ಪಾದ ಅಲ್ವಾ, ಬೇಗ ಮುಳ್ಳು ಚುಚ್ಕೊಂಬಿಡುತ್ತೆ. ಚು ಅಂದರೆ ಚೂಪಾಗಿರೋ ಏನಾರ ಇದ್ಬಿಟ್ರೆ ಕಡ್ಡಿ ಪಡ್ಡಿ ಅವೆಲ್ಲ ಚುಚ್ಕೊಂಬಿಡ್ತವೆ. ಅದಕ್ಕೆ ಶೂ ಹಾಕಿ ನಡೆದ್ರೆ ಶೂ ಬಿಚ್ಕೊಂಡ್ಬಿಟ್ಟು ಎಸ್ಬಿಟ್ಟು ಆಮೇಲೆ ನಡೀತಾನೆ ಅವನು, ಶೂನೇ ಹಾಕಿಸ್ಕೊಳ್ಳಲ್ಲ ಅವನು. ಆ ಥರ ಆ ಥರ ಡೈಲಿ ರಾತ್ರಿ ಹೊತ್ತು ಅವ್ನ ಕಾ ಪಾದ ನೋಡಿ ಏನಾದರೂ ಮುಳ್ಳುಗಿಳ್ಳಿದ್ರೆ ಹಂಗೆ ಪಿನ್ ತಗೊಂಡು ತೆಗೆದ್ಬಿಟ್ಟು ಮಲಗ್ಸೋದು. ಇಲ್ಲ ಅಂತಂದರೆ ನಮ್ಮ ಕಾಲುಗಳಲ್ಲೆಲ್ಲನೂ ಹಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಮುಳ್ಳೆಲ್ಲ ಚುಚ್ಕೊಂಡು. ಆಗಿನ ಇದರಲ್ಲಿ ಮುಳ್ಳು ಚುಚ್ಚಿದಾಗೆಲ್ಲೋ ತೆಗಿಯೋಕ್ಕಾಗ್ದಲೇ ಇದ್ದಾಗ ಅಥವಾ ಸಿಗ್ದಲೇ ಇದ್ದಾಗ ಆಣ್ವ ಥರ ಆಗ್ಬಿಟ್ಟೈತೆ ಕಾಲು. ನಂದು ಅಷ್ಟೇ, ಎರಡು ಕಾಲಲ್ಲೂ ಆಗ್ಬಿಟ್ಟೈತೆ ಆಣ್ವ. ನಾನು ಅದು ಆಣ್ವ ಬೆಳೀತಾ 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 ಚರ್ಮ ಎಲ್ಲ ಬೆಳ್ಕೊಂಬಿಡುತ್ತಲ್ವ, ನಾನು ಬ್ಲೇಡ್ ತೊಗೊಂಡು ಕುಯ್ಕೊತಾ ಇರ್ತೀನಿ. ನಾನು ತಿಂಗ್ಳಿಗೆ ಒಂದ್ಸತಿನಾದರೂ ಆಣ್ವದು ಇಮ್ಡಿಯಲ್ಲಿ ಅಂದರೆ ಚರ್ಮ ಬರುತ್ತಲ್ಲ, ಬ್ಲೇಡ್ ತೊಗೊಂಡು ಕುಯ್ಕೊತಾ ಇರ್ತೀನಿ. ಈ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಈಗಲೇ ಎಳೆ ವಯಸ್ಸಲ್ಲೇ ಮಕ್ಳಿಗೆ ಆಗ್ಬಿಟ್ರೆ ಸರೋಗಲ್ಲ ಅಂತ ನೋಡ್ತಾ ಇರ್ತೀನಿ. ನಮ್ಮ ದೊಡ್ಡವನಾದರೆ ಮುಳ್ಳು ಚುಚ್ಚಿದ್ರೆ ಬಂದು ಹೇಳ್ಬಿಡ್ತಾನೆ, ಅಮ್ಮ ಹಿಂಗೆ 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 ಚುಚ್ಚುತ್ತೈತೆ ಅಂತ. ಆವಾಗ ನೋಡಿ ತೆಗೆದು ಬಿಡ್ಬೋದು. ನಮ್ಮ ಚಿಕ್ಕೋನು ಏನು ಹೇಳ್ತಾನೆ ಹೇಳ್ರಿ ಅಲ್ವಾ. ಹಂಗಾಗಿ ಇನ್ನು ರೈಸ್ ಕೂಡ ಬೆಂದಿತ್ತು, ಅದಕ್ಕೆ ಬಸಿತಾ ಇದ್ದೀನಿ. ನೀರೊಲೆ ಕೂಡ ಉರಿ ಹಾಕಿದ್ದೀನಿ, ಒಂದೆರಡು ಕೊಡ ನೀರು ಇದ್ದಿದ್ದೀನಿ. ಅಂದರೆ ನೀರು ಏನೋ ಪೈಪ್ ಏನೋ ಒಂದು ಕಡೆ ಒಡೆದೋಗಿತ್ತಂತೆ, ಹಂಗಾಗಿ ಇವತ್ತು ಬಿಡಬೇಕಾಗಿದ್ದ ನೀರು ಬಿಟ್ಟಿಲ್ಲ. ಸಿಂಟೆಕ್ಸಲ್ಲೂ ಕೂಡ ಸ್ವಲ್ಪ ಖಾಲಿಯಾಗಿದೆ. ಈಗ ಸಹ ಸ್ನಾನ ಗೀನ ಮಾಡೋಕ್ಕೆಲ್ಲ ಓಕೆ, ಇನ್ನು ಕುಡಿಯೋಕ್ಕೆ ಬೇರೆ ಖಾಲಿಯಾಗಿತ್ತು. ಇವತ್ತು ಬಿಟ್ಟಿರ್ತಾರೆ, ನಾಳೆ ಬಿಡಲ್ಲ, ನಾಡಿದ್ದಲ್ವಾ. ಹಂಗಾಗಿ ನೆನ್ನೆ ಹಬ್ಬ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ತೊಳೆಯೋದಕ್ಕೆ ಅದು ಇದು ಐಟಮ್ ಜಾಸ್ತಿ ಮಾಡಿದ್ವಲ್ಲ, ನೀರು ಖಾಲಿ ಆಗ್ಬಿಡ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಎಲ್ಲಿ ಕೆಳಗಡೆ ಸ್ವಲ್ಪ ನೀರು ಬರ್ತಾಯಿತ್ತು ನಮ್ಮ ಮನೆಯಿಂದ ಕೆಳಗಡೆ ಡೌನಲ್ಲಿ, ಅಲ್ಲಿ ಸ್ವಲ್ಪ ನೀರು ಎತ್ಕೊಬರ್ಬೇಕು. ಅದಕ್ಕೆ ರೈಸ್ ಎಲ್ಲ ಬಸ್ದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಒಂದು ನಾಲ್ಕು ಕೊಡ ನೀರು ಇಟ್ಕೊಂಬರೋಣ, ಕುಡಿಯೋದಕ್ಕಾಗುತ್ತೆ ಅಂತ. ನಮ್ಮ ಚಿಕ್ಕವನ್ನ ನಮ್ಮ ಅತ್ತೆ ಎತ್ಕೊಂಡು ಹೋಗಿತ್ತಲ್ಲ, ಹಂಗಾಗಿ ನಾನೇನೆ ಇವಾಗ ನೀರು ಇಟ್ಕೊತಾ ಇದ್ದೀನಿ. ಅವರು ಡ್ರಮ್ಗೆ ಸಿಂಟೆಕ್ಸಿಗೆ ಹಾಕಿ ಹೋಗಿದ್ರು. ಸ್ವಲ್ಪ ಒಂದು ನಾಲ್ಕು ಒಂದು ಮೂರು ಕೊಡ ಕುಡಿಯೋಕ್ಕಲ್ವಾ, ಎತ್ಕೊಬಂದ್ಬಿಟ್ರೆ ಇನ್ನು ಅವರು ನೈಟೋ ನಾಳೆನೋ ಬಿಡ್ತಾರೆ ನೀರ. ಆವಾಗ ಅಂಡೆಗೆ ತುಂಬಿಸ್ಕೊಂಡ್ರೆ ಆಯಿತು ಅಂತ ಒಂದೆರಡು ಕೊಡ ನೀಟಾಗಿ ತೊಳೆದ್ಬಿಟ್ಟು ಕುಡಿಯೋಕೆ ಇಟ್ಬಿಟ್ಟು ಸ್ನಾನ ಮಾಡಿಕೊಂಡು ಇನ್ನು ಅವನಿಗೆ ದೊಡ್ಡವನಿಗೆ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಅಂಗನವಾಡಿಗೆ ಬಿಟ್ಟು ನಾನು ಹೋಗೋದಷ್ಟೇ ಬಾಕಿ. ಓಕೆ, ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟು ಬೆಂಬಲ ನನಗೆ ತುಂಬಾ ಬೇಕು. ಹಾಗಾಗಿ ನಿಮ್ಮ ಸಪೋರ್ಟ್ ಇಲ್ದಲೇ ಮುಂದೆ ಬರೋದಕ್ಕಾಗಲ್ಲ. ವ್ಯೂವರ್ಸೇ ನಮಗೆ ಒಂಥರ ದೇವರಿದ್ದಂಗೆ, ನಾವೇ ಅವರಿಗೆ ಅಭಿಮಾನಿಗಳು. ನೀವು ಸ್ಟಾರು, ನಾವೇ ನಿಮಗೆ ಅಭಿಮಾನಿ ಥರ. ಹಾಗಾಗಿ ಜಾಸ್ತಿ ಬೆಂಬಲ ನೀಡಿ ಚಾನಲ್ಗೆ ಅಂತ ಕೇಳ್ಕೊಳ್ತೀನಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಆದಷ್ಟು ಶೇರ್ ಮಾಡಿ. ಹೇಗಿತ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ವಿಡಿಯೋ ಕಮೆಂಟಿಗೆಲ್ಲ ರಿಪ್ಲೈ ಮಾಡಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ, ಮಾಡ್ತೀನಿ. ವೀಡಿಯೋಸ್ ಎಲ್ಲನೂ ಕೂಡ ಎಡಿಟ್ ಮಾಡ್ತಾಯಿದ್ದೀನಿ, ಹಂಗಾಗಿ ಕಮೆಂಟ್ಸಿಗೆ ಒಂದು ದಿವಸ ಕುತ್ಕೊತೀನಿ ರಿಪ್ಲೈ ಮಾಡೋದಕ್ಕೆ. Thank you.